ಧಾರಾವಿ, ಚೂನಾಬಟ್ಟಿ, ಕೋಳಿವಾಡ, ಕುರ್ಲಾ, ಮಹಿಂ, ಬಾಂದ್ರಾ, ದಾದರ್, ವಡಾಲಾ ಪರಿಸರದ ತುಳು ಕನ್ನಡಿಗರ ಸಂಘಟನೆ Karnataka Sangha Sion ಇದರ ವತಿಯಿಂದ ಹಳದಿ ಕುಂಕುಮ ಕಾರ್ಯಕ್ರಮವು ಫೆಬ್ರವರಿ ಹತ್ತರಂದು ಶನಿವಾರ ಸಂಜೆ ನಾಲ್ಕು ಗಂಟೆಗೆ ಸಯನ್ ಪೂರ್ವದ ಸ್ವಾಮಿ ನಿತ್ಯಾನಂದ ಸಭಾಗೃಹದಲ್ಲಿ ನಡೆಯಿತು. ಸಂಜೆ ನಾಲ್ಕು ಗಂಟೆಗೆ ಸಂಘದ ಅಧ್ಯಕ್ಷರು ಖ್ಯಾತ ಜ್ಯೋತಿಷಿ ಡಾಕ್ಟರ್ ಎಂಜೆ ಪ್ರವೀಣ್ ಭಟ್ ಅವರ ಮುಂದಾಳತ್ವದಲ್ಲಿ ಶ್ರೀ ಸತ್ಯನಾರಾಯಣ ಪೂಜೆ ನಡೆಯಿತು. ಸದಾಶಿವ್ ಶೆಟ್ಟಿ ದಂಪತಿ, ಸುಂದರ್ ಮೂಲ್ಯ ದಂಪತಿ, ದಯಾನಂದ್ ಮೂಲ್ಯ ದಂಪತಿ ಹಾಗೂ ರಾಜೇಶ್ ದಂಪತಿ ಪೂಜಾ ಯಜಮಾನಿಕೆ ವಹಿಸಿದ್ದರು. ಬಳಿಕ ಸೀತಾರಾಮ್ ಭಜನಾ ಮಂಡಳಿ ಕುರ್ಲಾದ ಮಹಿಳಾ ಸದಸ್ಯರು, ಹರಿ ಓಂ ಭಜನಾ ಮಂಡಳಿ ಪ್ರತೀಕ್ಷಾ ನಗರ ಹಾಗೂ ಏಕನಾಥೇಶ್ವರ ಭಜನಾ ಮಂಡಳಿಯ ಸದಸ್ಯರು ಭಜನಾ ಕಾರ್ಯಕ್ರಮ ನೀಡಿದರು.
ಓಡಿ ಬಾರಯ್ಯ ವೈಕುಂಠ ಬಲಿಯ ನೋಡಿ ಮನಗಣಿಯ ನೋಡಿ ಮುದ್ದಾಡಿ ಮಾತಾಡಿ ಸಂತೋಷದಿ ನೋಡಿ ಮುದ್ದಾಡಿ ಮಾತಾಡಿ ಸಂತೋಷದಿ ಪಾಡಿ ಪೊಗಳುವೆನು ಪರಮ ಮುಕುಂದ ಹರಿ. ತೋರಿ ಬಾರಯ್ಯ ವೈಕುಂಠ ಬಲಿಯ ನೋಡುವೆ ಮನಗಣಿಯ ಮನಗಣಿಯ ಮನಗಣಿಯ.
ಮುತ್ತಿಟ್ಟು ನೋಡುವೆ ಸದಾ ಚಪ್ಪಾಳೆ ತಟ್ಟಿನ ಪಾಡುವೆ. ತುಪ್ಪಳಿ ಮುತ್ತಿಟ್ಟು ನೋಡುವೆ ಸದಾ ಚಪ್ಪಾಳೆ ತಟ್ಟಿನ ಪಾಡುವೆ. ಅಪ್ಪ ಶ್ರೀಕೃಷ್ಣನೇ ಎತ್ತಿ ಮುದ್ದಾಡುವೆ, ಅಪ್ಪ ಶ್ರೀಕೃಷ್ಣನೇ ಎತ್ತಿ ಮುದ್ದಾಡುವೆ. ಭಕ್ತ ಜನನ ಕೃಪೆ ಮಾಡೆಂದು ಬೇಡುವೆ, ನಿಲ್ಲಬೇಕಯ್ಯ ಕೃಷ್ಣಯ್ಯ, ನಿಲ್ಲಬೇಕಯ್ಯ. ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಮತ್ಸ್ಯ ಕೂರ್ಮ ಗೋವಿಂದ ಮಧುಸೂದನ ಹರಿ ಗೋವಿಂದ ವರಾಹ ನರಸಿಂಹ ಗೋವಿಂದ ವಾಮನಮೂರ್ತಿ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ ಬಲರಾಮಾನುಜ ಗೋವಿಂದ ಬೌದ್ಧ ಕಲ್ಕಿ ಗೋವಿಂದ ವೇಣುವರಲುಲ ಗೋವಿಂದ ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ ವೆಂಕಟರಮಣ ಗೋವಿಂದ.
ನಂತರ ಡಾಕ್ಟರ್ ಪ್ರವೀಣ್ ಜೆ ಭಟ್ ಅವರ ಅಧ್ಯಕ್ಷತೆಯಲ್ಲಿ ಸಭಾ ಕಾರ್ಯಕ್ರಮ ಆರಂಭವಾಯಿತು. ಮುಖ್ಯ ಅತಿಥಿಗಳಾದ ಸಮಾಜ ಸೇವಕಿ, ಮುಂಬೈ ಕನ್ನಡ ಸಂಘದ ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ ಡಾಕ್ಟರ್ ರಜನಿ ಪೈ, ಖ್ಯಾತ ಹೃದ್ರೋಗ ತಜ್ಞ ಡಾಕ್ಟರ್ ಸದಾನಂದ್ ಶೆಟ್ಟಿ ಅವರ ಧರ್ಮಪತ್ನಿ ಗೀತಾ ಎಸ್ ಶೆಟ್ಟಿ, ಸ್ತ್ರೀರೋಗ ತಜ್ಞೆ ಹಾಗೂ ಮಕ್ಕಳ ತಜ್ಞೆ ಡಾಕ್ಟರ್ ಶ್ರುತಿ ದಿನೇಶ್ ಶೆಟ್ಟಿ ದೀಪ ಬೆಳಗಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ತಣಿಸುವ ಚಿನ್ಮಯ ಮೂರ್ತಿಗೆ ಪ್ರಥಮ ಪ್ರಣಾಮಗಳು. ಕಣ್ಮನ ತಣಿಸುವ ಚಿನ್ಮಯ ಮೂರ್ತಿಗೆ ಪ್ರಥಮ ಪ್ರಣಾಮಗಳು. ಸರೋವರ.
ಸಂಘದ ಗೌರವ ಕಾರ್ಯದರ್ಶಿ ಡಾಕ್ಟರ್ ಜಿಪಿ ಕುಸುಮಾ ಸ್ವಾಗತಿಸಿ ಹಳದಿ ಕುಂಕುಮದ ಮಹತ್ವ ತಿಳಿಸಿದರು.
ಕರಿಯ ವರ್ಷ ದಸರಾ ಪರ್ವದ ಶುಭ ಅವಸರವು ಎರಡು ಸಾವಿರದ ಇರುವತ್ತ ಮೂಜಿ ಅಕ್ಟೋಬರ್ ತಿಂಗಳದ ಹದಿನೈದನೇ ತಾರೀಕಿದಾನಿ ಒಂದನೇ ಸಭಾಗೃಹವು Karnataka Sangha Sion ಪಂಪಿನವು ಸಂಘದ ಪೆರ್ಮೆದ ಅಧ್ಯಕ್ಷರಾಯಿನ ಅಂತಾರಾಷ್ಟ್ರೀಯ ಮಟ್ಟದ ಪುದರಾಯಿನ ಡಾಕ್ಟರ್ ಎಂ ಜೆ ಪ್ರವೀಣ್ ಭಟ್ ಬೊಕ್ಕ ಇತರ ಗಣ್ಯರ್ನಕಲ ಕೈಟ್ ಉದಿಪನಾತುಂಡು. ಪಂಡ ಆನಿದ ದಿನಟು ಈ ಬೊಂಬೈದ ನೆಲಟ್ ಸಯನ್ ಪರಿಸರದೊಂಜಿ ಕನ್ನಡ ಸಂಘ ಪುಟ್ಟು ಪಡೆಯಂಡು. ಉಂದೆಕ್ ಮುಖ್ಯವಾದ ಶ್ರೀ ಹ್ಯಾರಿ ಸಿಕ್ವೇರ್ ಅರೆನಮ ಏಪಲ ಮದಪರ ಸಾಧ್ಯ ಇಜ್ಜಿ. ಮೇಯರ್ ಮಾತ ಗಣ್ಯರನ್ನು ಎದುರಿಗೆ ತಂದು ಸಂಘದ ಪುಟ್ಟುಗು ಬೋಡಾಯಿನಾತ್ ಪೊರ್ಲುದು ಗೆಲ್ಮೆ ಪಡೆಯರು. ಒಂದು ನಂಗೆ ಮಾತಿರೆಗಳ ತೆರೆದಿತ್ತಿನ ವಿಷಯ. ಸಯನ್ ಒರ್ಮೆಲ ಬೊಕ್ಕ ಸಯಂದ ಆ ಪೆರ್ತ್ ಈ ಪೆರ್ತ್ ಇಪ್ಪುನ ಮಾತ ನಮ್ಮ ಊರ್ದಕುಲು ಆನಿ ಸೇರಿಗೆ ಅದು ಎಡ್ಡೆ ಲೇಸಿನ ನಡಪಾದ ಕೊರಿಯರು. ಅರಸಿನ ಬೊಕ್ಕ ಮಂಜಲ್ ಬೊಕ್ಕ ಕುಂಕುಮ ಹೆಚ್ಚಿದ ನಮ್ಮ ಓ ಕಾರ್ಯ ಆಪುಜಿ. ಕುಂಕುಮಡು ದೈವಿ ಶಕ್ತಿ ಉಂಡೊಂದು ಪನ್ಪೇರು.
ಅಂಚಾಯಿನೆಡ್ದ್ ಅವು ಆರಾಧಕನ ಸೂಕ್ಷ್ಮ ಶರೀರನು ಬೊಕ್ಕ ಮನಸ್ಸಿನ ಪರಿಶುದ್ಧ ಮಲ್ಪುಂಡಿಗೆ. ಅವೆನ್ ಪೊರ್ಲುಡು ತಾಗಂಡ ಒವ್ವೇ ಒಂಜಿ ಋಣಾತ್ಮಕ ಶಕ್ತಿ ಆಯನ ಪ್ರವೇಶ ಮಲ್ಪರೆ ಸಾಧ್ಯ ಇಜ್ಜಿಗೆ. ಸಾಮಾನ್ಯವಾದ ಹಿಂದುಲು ಮುಂಡಗು ಕುಂಕುಮ ಪಾಡುವೆರು. ಈ ಜಾಗೆಡ್ ಈ ಜಾಗೆಡ್ ದಾಯೆಗ್ ಪಾಡುವೆರು ಎಂದು ಪಂಡ ಯೋಗಾಭ್ಯಾಸಡು ನಮ್ಮ ಇಡೀ ಜೀವನು ಏಳು ಶಕ್ತಿ ಕೇಂದ್ರ ಪಂಡದ ವಿಭಾಗ ಮಲ್ಪೇರು. ಐಟ್ ಆಜನೇ ಚಕ್ರ ಪಂಡ ಅಗ್ನ, ಅವು ನಮ್ಮ ರಡ್ಡು ಕಣ್ಣದ ನಡುಟು ಕುರುಬುದ ನಡುತ ಜಾಗ. ಆ ಬಿಂದುದ ಮೂಲಕ ಮನುಷ್ಯ ಆಧ್ಯಾತ್ಮಿಕವಾದ ದೈವಿಕತೆಗೆ ಮುಟ್ಟರೆ ಸಾಧ್ಯ ಇಂದಲ ಪನ್ಪೇರು. ಅಂಚಾದ ಕುಂಕುಮನು ನಮ್ಮ ಜೀವದ ಪವಿತ್ರವಾಯಿನ ಜಾಗಿಗ್ ನಮ್ಮ ದೀಪಾಂದು ನಮ್ಮ ನಂಬುವ. ವಿಶೇಷವಾದ ಮಹಾರಾಷ್ಟ್ರ, ಗುಜರಾತ್, ರಾಜಸ್ಥಾನ, ಗೋವಾ ಇಂಚಿನ ಪಶ್ಚಿಮ ರಾಜ್ಯಗಳು ಹೆಚ್ಚ ಪುದರ್ ಪಡೆಯಿನ ಆಚರಣೆ ಉಂಡು.
ಸಂಘದ ಉಪಾಧ್ಯಕ್ಷರಲ್ಲಿ ಓರ್ವರಾದ ಸದಾಶಿವ್ ಆರ್ಯನ್ ಶೆಟ್ಟಿ ಸಂಘದ ಬಗ್ಗೆ ವಿವರ ನೀಡಿದರು.
ಈ ಸಂಘ ಬೆಳೆದು ಬಂದದ್ದು ತುಂಬಾ ಆಶ್ಚರ್ಯ ಆಗ್ಬೋದು ನಿಮ್ಗೆ. ನಾವು ನಮ್ಮ ಜಯರಾಮಣ್ಣ ಹಾಗೆ ಪುರೋಹಿತರಾದಂತ ಪ್ರವೀಣ್ ಭಟ್ರು, ದಿನೇಶ್ ಅಣ್ಣ ಇವತ್ತು ನಾನು ಮಾತಾಡುವ ಕೆಲಸ ಮಾತಾಡುವಾಗ ನಾವು ಈ ಸಂಘ ಮಾಡುವ ಅಂತ ಹೇಳಿ ಹೆಚ್ಚಾಗಿ ಜಯರಾಮಣ್ಣ ಯಾವಾಗ್ಲೂ ಯಾವ ಕೇಳಿದ್ರು ಇಲ್ಲ ಅಂತ ಹೇಳುದಿಲ್ಲ. ಅವರೊಂದು ಭಾಷೆ ಇದೆ ಮಾತಾಡುವಾಗ, ಈಗಿನ ಮಕ್ಕಳೇ ಯಾರು ಉಲ್ಲೇತೆ ಕೆಲವು ಸರ್ತಿ ಮೀಟಿಂಗ್ ಬರ್ತೀನಿ ಅನ್ಕೊಂಡಾಗ ನಾನು ಲೇಟ್ ಆಗಿ ಬರ್ತೀನಿ ಅಂದಾಗ ನಿಗದಾಲ ಬಂಗೈತ್ರ ಬಂದಾಗ ಮೀಟಿಂಗ್ ಬರ್ಪೆ, ನಿಗಿಲ್ ಮಲ್ಪರತ್ತ ನಿಗಿಲ್ ಮಲ್ಪಲೆ ನಾನು ಹೆಚ್ಚು ಕಮ್ಮಿ ಇತ್ತಂದ್ರೆ ಬಂಡೆ ಯಾನ್ ಬರ್ಪೆ ಏನ್ ಉಲ್ಲೆ ಅವು ಮೇನ್. ಅಂದ್ರೆ ಹಾಗೆ ಹೇಳ್ತಾರಲ್ಲ, ಅದು ಇಂಪಾರ್ಟೆಂಟ್. ಯಾಕಂದ್ರೆ ಪ್ರತಿಯೊಬ್ಬರು ಮುಂದೆ ಹೋಗುವಾಗ ಹಿಂದೆಯಿಂದ ನೋಡುವ ಒಂದು, ಅಂದ್ರೆ ಹಿಂದಿನ ಅಭಿವೃದ್ಧಿ ತರ ಅಷ್ಟೊಂದು ನೋಡುವ ಒಂದು ಅಭ್ಯಾಸ ಇದೆ. ಹಾಗಾಗಿ ಸಂಘ ಕೂಡ ಬೆಳೆಯುವಾಗ ಆ ಪದಾಧಿಕಾರಿಗಳು ಹೋಗುವಾಗ ಹಾಗೆ ಎನಿಸ್ತಾರೆ, ನಾವು ಮಾಡಿದ್ರೆ ಏನಾಗ್ಬೋದು, ನಮ್ಮಲ್ಲಿ ಕಡಿಮೆ ಆಗ್ತದೆ ಅಂತ ಹೇಳಿ. ಸಂಘ ಬೆಳೆಸೋದು ಒಂದು ಗಿಡ ನೆಟ್ಟು ಬೆಳೆಸಂತೆ. ಎರಡು ಅದರಲ್ಲಿ ಕಾರಣ ಇದೆ. ಒಂದು, ಗಿಡ ನೆಟ್ಟ ಮೇಲೆ ದನಗಳು ಅಥವಾ ಏನು ತಿನ್ಬಾರ್ದು, ಮೃಗಗಳು ತಿನ್ಬಾರ್ದು ಅಂತೇಳಿ ಅದಕ್ಕೆ ಬೇರೆ ಹಾಕ್ತಾರೆ. ಹಾಗೆ ಮುಂದೆ ಬೆಳೆದ ನೀರು ಹಾಕ್ತಾರೆ. ಸಂಘ ಬೆಳೆಸುವಾಗ ಎರಡು ಆಗ್ತದೆ, ಒಂದು ಫೈನಾನ್ಸ್ ಬೇಕಾಗ್ತದೆ, ಇನ್ನೊಂದು ಜನಬಲ ಬೇಕಾಗ್ತದೆ. ಜನಬಲ ಅಂದ್ರೆ ಹಣಬಲ, ಎರಡು. ಜನ ಇದ್ರೆ ಹಣ ಬರ್ತದೆ, ಹಣ ಇದ್ರೆ ಜನ ಬರ್ತದೆ. ಹಾಗೆ ಸಂಘದಲ್ಲಿ ಎರಡು ಬೇಕು. ಯಾಕಂದ್ರೆ ಹಣ ಯಾಕೆ ಬೇಕಂತ ಹೇಳಿದ್ರೆ, ನಮ್ಮ ಸಂಘದ ಮಾಡಿದ ನಂತರ ಮುಂದೆ ಎಣಿಸುವಾಗ ಕಷ್ಟದಲ್ಲಿದ್ದವರಿಗೆ, ನಮ್ಮ ಸಂಘದಲ್ಲಿ ಮೆಂಬರ್ ಆದವರಿಗೆ ಅವ್ರು ನಾಲ್ಕು ಜನ ಹೆಲ್ಪ್ ಮಾಡ್ಬೇಕು ಅಂತ ಹೇಳಿ ಒಂದು ಸಂಘ ನಿರ್ಮಾಣ ಆಗ್ತದೆ. ಆ ಸಂಘ ಪದಾಧಿಕಾರಿಗಳು ನಾಲ್ಕು ಜನಕ್ಕೆ ಹೆಲ್ಪ್ ಮಾಡುವ ನಿಷ್ಠೆಯಿಂದ ಮುಂದೆ ಬರ್ತಾರೆ. ಅದರಲ್ಲಿ ನಮ್ಮ ದಯಾ, ಉಮೇಶ್ ಶೆಟ್ಟಿ ಮತ್ತೆ ನಮ್ಮ ಜಯಣ್ಣ, ನಮ್ಮ ಹಿರಿಯರೆಲ್ಲ ಇದ್ದಾರೆ. ಹಾಗೆ ಅವ್ರು ಯಾವಾಗ್ಲೂ ಈಗ ಕುಸುಮಕ್ಕೆ ಹೇಳಿದ್ರು ನಿಮಗೆ ಹಳದಿ ಕುಂಕುಮ ಆರು ದಿನದಲ್ಲಿ ನಮಗೆ ಫಿಕ್ಸ್ ಆಗಿದೆ. ಆರು ದಿನದಲ್ಲಿ ಅದರಲ್ಲೂ ನಾವು ಪೇಪರ್ ಕೊಡ್ಬೇಕಾ ಅಥವಾ ಹೇಗೆ ಮಾಡ್ಬೇಕಾ, ಲೇಟ್ ಆಗ್ತದ, ಕೆಲವು ಮೆಂಬರ್ಗಳಿಗೆ ಫೋನ್ ಬರೋದಿಲ್ಲ. ಆದ್ರೆ ನಾನು ಸಂಘದಿಂದ ನಿಮ್ಮಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೇನೆ, ಸಂಘ ಒಂದು ಮದುವೆ ಈ ಕಲ್ಯಾಣ ಇವೆಲ್ಲ ಇದೆಯಲ್ಲ, ಯಾರು ಕರೀದೆ ಬರ್ತಾರೆ ಅವರಿಗೆ ಯಾವ ದೇವರು ಯಾವಾಗ್ಲೂ ಒಂದು ನಿರೀಕ್ಷೆ ಇಡ್ತಾನೆ. ನೀವೆಲ್ಲೇ ಮನಸ್ಸು ಕ್ಲೀನ್ ಆಗಿ ಬರ್ಬೇಕಷ್ಟೇ. ಮನಸ್ಸಲ್ಲಿ ಏನು ಪಾಪ ದೋಷ ಇಲ್ಲದ್ರೆ ಮುಗ್ದು ಪೂಜೆಗೆ ಬರುವಾಗ ಮುಗ್ದು ಮನಸ್ಸಿಂದ ಬರ್ತಾರಲ್ಲ, ನಾನು ಏನು ಬೇಡದೇನೆ ದೇವರು ಕೊಡ್ತಾನೆ, ನನ್ಗೆ ಇದು ಬೇಕು ಅದು ಬೇಕಂದ್ರೆ ದೇವ್ರು ಯಾವ್ದು ಕಡಿಮೆ ಕೊಡೋದು ಅವನಿಗೆ. ಏನು ಕೇಳದೆ ಬರ್ದವರಿಗೆ ಬೇಕಾದಷ್ಟು ಕೊಡ್ತಾನೆ, ಮನುಷ್ಯರಲ್ಲಿ ಎಷ್ಟು ಬೇಕಷ್ಟು. ಹಾಗೆ ನಮ್ಗೆ ವಯಸ್ಸಾಗುವಾಗ ಸ್ವಲ್ಪ ಪ್ರಾಯ ಆಗುವಾಗ ಸಂಘವನ್ನ ನಾವು ಬೆಳೆಸ್ತಾ ಹೋದ್ರೆ ನಮ್ಮ ಹಿಂದಿನ ಪೀಳಿಗೆಗೆ ನಾವು ಬಂದಂತ ಪರಿಸ್ಥಿತಿ, ನಮ್ಮ ಬೊಂಬೈಗೆ ಕರ್ಮಭೂಮಿಯಲ್ಲಿ ಬಂದು ನಮ್ಮ ತುಳುನಾಡು ಬಿಟ್ಟು ಕನ್ನಡವನ್ನು ಬಿಟ್ಟು ಇಷ್ಟು ದೂರದಿಂದ ಬಂದು ನಾವು ಕಷ್ಟಪಟ್ಟು ಮುಂದೆ ಬೆಳೆಯುವಾಗ ನಮ್ಮವರು ಮೊದಲು ಯಾವಾಗ ನಮ್ಮ ಸಂಘದವರು ಆ ಟೈಮಲ್ಲಿ ಇದ್ದಾಗ ಇದೇ ತರ ಸಂಘಗಳು ಮಾಡದಿದ್ರೆ ಸಪೋಸ್ ಕನ್ನಡದ ನಮ್ಮ ಮುಂಬೈಯಲ್ಲಿ, ಮಹಾರಾಷ್ಟ್ರದಲ್ಲಿ ಅಥವಾ ಬೇರೆ ದಿಲ್ಲಿಯಲ್ಲಿ ಎಲ್ಲಿ ಆದ್ರೂ ಕೂಡ ಆ ಸಂಘಗಳಿಂದ ಇದ್ರಿಂದಲೇ ಇಲ್ಲಿವರೆಗೆ ಬೇರೆ ಬೇರೆ ಮಕ್ಕಳುಗಳು ಕಾಲೇಜುಗಳು ಬೆಳೆಯಲಿಕ್ಕೆ ಕಾರಣ ಆಯ್ತು. ಎಷ್ಟೋ ಜನ ಆ ಸಂಘದ ಥ್ರೂಯಿಂದ ಹೆಲ್ಪ್ ಆಗಿ, ಕೆಲವು ಸಂಘಗಳಿಂದ ಹೆಲ್ಪ್ ಆಗಿ ಈಗ ಡಾಕ್ಟರ್ ಕೂಡ ಆಗಿದ್ದಾರೆ, ಈಗ ಒಬ್ಬ ಇದರಲ್ಲಿ ಕೂತಿದ್ದಾರೆ. ಹಾಗೆ.
ಅತಿಥಿಗಳ ಪರವಾಗಿ ಡಾಕ್ಟರ್ ರಜನಿ ಪೈ, ಡಾಕ್ಟರ್ ಶ್ರುತಿ ಶೆಟ್ಟಿ ಕಿಕ್ಕಿರಿದು ಸೇರಿದ ಮಹಿಳೆಯರನ್ನುದ್ದೇಶಿಸಿ ಮಾತನಾಡಿದರು.
ಬಂಧುಗಳಿಗೆ ನನ್ನ ನಮಸ್ಕಾರ. Karnataka Sangha Sion ಚೂರು ಗಿಡವಾಗಿ ಇರೋದು ಮರವಾಗಲಿಕ್ಕೆ ಬೆಳೀತಾ ಇದೆ. ಅತ್ಯಂತ ಸಂತೋಷ. ಯಾಕಂದ್ರೆ ಎಷ್ಟೋ ವರ್ಷಗಳ ಕಾಲ ನಡೆದು ಬಂದ ಕನ್ನಡ ಸಂಸ್ಥೆಗಳಲ್ಲೂ ಕೂಡ ಇಷ್ಟು ನಾವು ಸದಸ್ಯರನ್ನ ಕಾಣುವುದು ಬಲು ಅಪರೂಪವಾಗಿದೆ. ಅದರಲ್ಲಿ ಈಗಲೇ ಬೆಳೆದು ಬಂದಂದ್ರೆ ಈಗಲೇ ಹುಟ್ಟಿರುವಂತಹ ಮಗು ಇಷ್ಟೊಂದು ಒಂದು ಆ ಶ್ಲಾಘನೆಗೆ ಒಳಗಾಗಿದೆ ಅಂದ್ರೆ ಅದಕ್ಕೆ ನಾವು ಅಭಿನಂದನೆಯನ್ನ ಮತ್ತೊಮ್ಮೆ ಮಗದೊಮ್ಮೆ ಸಲ್ಲಿಸ್ತೇನೆ. ಅರಿಶಿನ ಕುಂಕುಮವನ್ನ ಮೊದಲು ಮಾಡಿದ್ದು ನಾನು ಓದಿದ ಹಾಗೆ ಸೂರ್ಯನವನ್ನು ಒಂದು ಬಿಂಬಿಸುವ, ಯಾಕಂದ್ರೆ ಸನಾತನ ಧರ್ಮದಲ್ಲಿ ಸೂರ್ಯನಿಗೆ ಅತ್ಯಂತ ಉನ್ನತ ಒಂದು ಶ್ರೇಷ್ಠ ಸ್ಥಾನವನ್ನ ನೀಡಿದ್ದಾರೆ. ಅದರ ಒಂದು ಆ ಕಲ್ಪನೆಯಲ್ಲಿಟ್ಟು ಸೂರ್ಯನ ಹಳದಿ ಮತ್ತು ಕೆಂಪು ಮಿಶ್ರಣದ ಒಂದು ಬಣ್ಣವನ್ನ, ಸಂಕೇತವನ್ನ ಅದನ್ನು ನಿರಂತರವಾಗಿ ಸನಾತನ ಧರ್ಮವಾಗಿ ಅದನ್ನು ಮಹಿಳೆಯರ ತಿಲಕವಾಗಿ ಇಟ್ಟು ಅದನ್ನ ಪೂಜಿಸಬೇಕು ಅಂತ ಹೇಳಿ ಅರಿಶಿನ ಕುಂಕುಮವನ್ನ ಇವತ್ತು ನಾವು ಆರಾಧಿಸ್ತಾ ಬಂದಿದ್ದೇವೆ. ಕೆಲವರು ಶ್ರಾವಣದಲ್ಲಾಗಲಿ, ಕೆಲವರು ನವರಾತ್ರಿಯಲ್ಲಿ, ಕೆಲವರು ಸಂಕ್ರಾಂತಿಯ ಕಾಲದಲ್ಲಿ, ಪರ್ವಕಾಲದಲ್ಲಿ ಇದನ್ನ ಹಳದಿ ಅರಿಶಿನ ಕುಂಕುಮವನ್ನ ಒಂದು ಕಾರ್ಯಕ್ರಮವನ್ನಾಗಿ ಎಲ್ಲ ಸಹಭಾಗಿನವರೆಲ್ಲ ಒಟ್ಟಾಗಿ ಸೇರಿ ಆ ಕಾರ್ಯಕ್ರಮವನ್ನ ಆಚರಿಸ್ತಾ ಬಂದಿದ್ದಾರೆ.
ಆದ್ರೆ ನಾವು ಮಹಿಳೆಯರು ಒಟ್ಟಾಗಿ ಇಷ್ಟು ಜನ ಸೇರಿದಾಗ ನಮ್ಗೆ ಅನ್ಸ್ತದೆ, ಇವ್ ನಾವೆಲ್ಲ ಎಷ್ಟು ನೋಡಿ ಒಗ್ಗಟ್ಟಾಗಿದ್ದೇವೆ ಅಂತ ಹೇಳಿ ಒಮ್ಮೆ ಇವತ್ತಿನ ದಿನದಲ್ಲಿ ನಮ್ಗೆ ಅನ್ಸ್ತದೆ. ಇಲ್ಲಿಂದ ವಾಪಸ್ ನಾವು ಮನೆಗೆ ಹೋಗುವಾಗ ಆ ಒಗ್ಗಟ್ಟು ಇರುತ್ತೋ ಗೊತ್ತಿಲ್ಲ, ಇಲ್ಲಿ ನಾವು ನಮ್ಮ ಒಗ್ಗಟ್ಟನ್ನು ತೋರಿಸ್ತೇವೆ ಅಲ್ಲ. ಆದ್ರೆ ಸತ್ಯವಾಗಿ ಹೇಳಬೇಕಾದ್ರೆ ಮಹಿಳೆಯರಿಗೆ ಇರುವಂತಹ ಒಂದು ಜನ್ಮತಃ ತಾಳಂತಹ ಒಂದು ಅನೇಕ ಕಲೆಗಳು ಅವರಲ್ಲಿ ಇರೋದ್ರಿಂದ ಅವರಲ್ಲಿ ಸಹಭಾವನೆ ಅಂದ್ರೆ ಒಂದು ಸಹನೆ, ಸಹಬಾಳ್ವೆಯೊಂದಿಗೆ ಬದುಕುವುದು ಅವರಲ್ಲಿ ಮೊದಲಿಂದಲೂ ಕರಗ ಕರಗತವಾಗಿರೋದ್ರಿಂದ ಎಲ್ಲ ಒಟ್ಟಿಗೆ ಒಡಗೂಡನೆ ಇರಬೇಕು ಅಂತ ಆ ಶಕ್ತಿಯೇ ಇವತ್ತು ಅವರಲ್ಲಿ ಒಂದು ಕಾರ್ಯಕ್ರಮವಾಗಿ ಅದೊಂದು ಭಾಗವಾಗಿದೆ ನಮ್ಮಲ್ಲಿ. ನಾವು ಹೇಳೋದು ಏನಂದ್ರೆ, ನಾನು ಹೇಳೋದು ಮಹಿಳೆಯರನ್ನ ಮಹಿಳೆ ಮೊದಲು ಗೌರವಿಸುವುದನ್ನ ಕಲಿಬೇಕು. ಅದು ನಾವು ನಿಜವಾಗಿ ಒಂದು ಮಹಿಳಾ ಶಕ್ತಿಗೆ ಕೊಟ್ಟ ಒಂದು ಗೌರವ. ನಾವು ಯಾವತ್ತೂ ಹೇಳುವಾಗ ಆ ಗಂಡಸರಿಗೆ ಸ್ವಲ್ಪ ನೋಡಿ, ಅವರು ಗಂಡಸರು ಯಾವತ್ತೂ ಹೆಂಗಸರಿಗೆ ಏನೋ ಹೇಳ್ತಾ ಇರ್ತಾರೆ, ಅವ್ರಿಗೆ ಯಾವತ್ತು ನೋಡಿ ಗಂಡ ಹೆಣ್ಣು ಅಂದ್ಮೇಲೆ ಯಾವತ್ತು ತರ್ಕಕ್ಕೆ ತರ್ಕಕ್ಕೆ ನಿಲುಕೋದು, ಅದು ಎಂಡ್ಲೆಸ್ ಟಾಪಿಕ್ ಯಾವತ್ತು ನೋಡುವಾಗ. ಆಗ ನಾವು ಹೇಳೋದು ಗಂಡಸರ ಸುದ್ದಿ ಬಿಡಿ, ಹೆಂಗಸರು ಮೊದಲು ಹೆಂಗಸರನ್ನ ಗೌರವದನ್ನ ಕಲಿಸ್ಬೇಕು. ಯಾವುದೇ ಒಂದು ಹೆಣ್ಣು ಮಗಳು ಯಾರು ಒಂದು ಕಷ್ಟದಲ್ಲಿದ್ದಾರೆ ಅಂತ ಅನಿಸಿದರೆ ಅವಳ ಮೇಲೆ ಅನುಕಂಪ ತೋರಿ ಒಳ್ಳೆಯ ಭಾವದೊಂದಿಗೆ ಅವಳನ್ನ ಮೇಲೆ ತರುವ ಪ್ರಯತ್ನವನ್ನ ನಾವು ಮಾಡಬೇಕು. ಅದೇ ನಮ್ಮ ಒಂದು ಸ್ತ್ರೀ ಶಕ್ತಿಗೆ, ಸ್ತ್ರೀ ಕುಲಕ್ಕೆ ಕೊಡುವಂತಹ ನಾವು ನಿಜವಾದ ಗೌರವ. ಅದನ್ನು ನಾವು ಮನದಟ್ಟು ಮಾಡಿಕೊಳ್ಳಬೇಕು ಅಂತ ನನಗೆ ಅನಿಸ್ತದೆ. ಇವತ್ತು ನಾನು ಇಲ್ಲಿ ಬಂದಿದ್ರಿಂದ ನಾನು ಈ ದಿನಕ್ಕೆ ಸಾಕ್ಷಿಯಾದೆ. ಅತ್ಯಂತ ಸಂತೋಷದ ಸಂಗತಿ ಏನಂದ್ರೆ, ನನಗೆ ನೋಡಿ ಇವತ್ತು ಒಂದು ಅರಿಶಿನ ಕುಂಕುಮ ಮೊದಲಿಂದಾಗಿ ಹುಟ್ಟಿದ ಬಂದ ನಂತರ ಈ ಕರ್ನಾಟಕ ಸಂಘ ಆಚರಿಸ್ತಾ ಇದೆ. ಅದರಲ್ಲಿ ಇಷ್ಟು ಜನ ಒಟ್ಟಿಗೆ ನಿಂತಾಗ ಮತ್ತೆ ನಾನು ಅದರಲ್ಲಿ ಒಂದು ಸಾಕ್ಷಿಯಾಗಿದ್ದೇನೆ ಇವತ್ತಿಗೆ ಅತ್ಯಂತ ಸಂತೋಷದ ಸಂಗತಿ. ಮತ್ತೆ ಹೇಳ್ಬೇಕು ಅಂತ ಅಂದ್ರೆ, ಅನೇಕ ಸಂಘ ಸಂಸ್ಥೆಗಳಲ್ಲಿ ಮೊದಲು ಇರುವ ಉತ್ಸಾಹ ಇದೆಯಲ್ಲ ಯಾವುದೇ ಸಂಘ ಸಂಸ್ಥೆಯಲ್ಲಿ ಕೊನೆವರೆಗೂ ಹೋಗ್ತಾ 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 ಅದು ಕಡಿಮೆ ಆಗ್ತದೆ. ಆದ್ರೆ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ, ಇದೇ ಹುಮ್ಮಸ್ಸು, ಇದೇ ಒಂದು ನಗುಮುಖ, ಇದೇ ಒಂದು ಲವಲವಿಕೆ ಸದಾ ಕಾಲ ಇದು ನೂರು ವರ್ಷ ಆಚರಿಸುವ ಕರ್ನಾಟಕ ಸಂಘದ ಸಾಯನ ಆಚರಿಸಲಿ, ಅನೇಕ ಬೆಳ್ಳಿ ಹಬ್ಬಗಳನ್ನ ಹಾಗೂ ಬಂಗಾರದ ಹಬ್ಬಗಳನ್ನ ಆಚರಿಸಲಿ ಅಂತ ಮನಪೂರ್ವಕವಾಗಿ ಅಭಿನಂದಿಸ್ತಾ ನಿಮ್ಮೆಲ್ಲ ಹಾರೈಸ್ತೇನೆ.
ಸೆಕೆಂಡರಿ ಎಜುಕೇಶನ್ ಬೊಕ ಸ್ಕೂಲಿಂಗ್ ಪೂರಲ ಸೈನಡ್ ಇತ್ತಿನಿಕ್ ಇಂಕ್ ಸ್ಪೆಷಲ್ ಅಫಿನಿಟಿ ಉಂಡು ಒಂದು ಏರಿಯಾಡ್. ಬೊಕ I always dream ಕಿ ಯಾನ್ ಈನಾಲ ಸೋಷಿಯಲ್ ಸರ್ವಿಸ್ ಇಜಿಂಡ ಹೆಲ್ತ್ ಕೇರ್ ಸೆಕ್ಟರ್ ಈನಾಲ ಕಾಂಟ್ರಿಬ್ಯೂಟ್ ಮಲ್ಪೆ ಎನ್ನ ಲೆಕ್ಕೋಡು. ಎನ್ನ ಫ್ಯಾಮಿಲಿ ಬೊಕ ಎನ್ನ ಅಪ್ಬ್ರಿಂಗಿಂಗ್ ಅಂಚ ಇತ್ತನ್ ಕಿ ಇಂಕ್ ಮಸ್ತ್ ಇನ್ಸ್ಪೈರ್ ಮಲ್ದೆ. ಎನ್ನ ಮಾಮ ನಕುಲ್, ಎನ್ನ ಪಪ್ಪ ನಕುಲ್, they were always interested in social service. They always wanted to improve healthcare and they are doing their best, I think. And uh, a small initiative that I have taken from my end is uh, Purala infertile couples uh, first consultation and ultrasound yan free uh, provide maltondulle ಏನ ಏರಿಯಾ Since ಇತ್ತೆದ ಎರಾಟ ಇನ್ಫರ್ಟಿಲಿಟಿ ಇನ್ಕ್ರೀಸ್ ಆವೊಂದುಂಡು, ಕನ್ಸೀವ್ ಮಲ್ಪರೆ ಜನಕ್ಲೆಗ್ ಮಸ್ತ್ ಬಂಗ ಆವೊಂದುಂಡು. ಬಟ್ ಐತ ಕಾಸ್ ಇವ್ಯಾಲ್ಯೂಯೇಟ್ ಮಲ್ಪರೆ, ಅವು ಕನ್ಸಲ್ಟೇಷನ್ ಮಲ್ಪರೆ, ಅಲ್ಟ್ರಾಸೌಂಡ್ ಮಲ್ಪರೆ ನಮಕ್ ಚೂರ್ ಐಡಿಯಾ ಬರ್ಪುಂಡು ಕಿ ಕಾಸ್ ಏನ ಉಂಡು, ಮೂಲ ಕಾರಣ ದಾದ ಉಂಡು ಇನ್ಫರ್ಟಿಲಿಟಿ the. So that basic initiative I am taking, I am sure आगे जाके I'll be able to contribute more to the society, more to women health care. And I really thank everybody, everybody present here, especially Hari Uncle and uh, Tejakshi Auntie for really motivating me and uh, giving me the privilege to come here and speak a few words and contribute a little to the society. Thank you.
ಸಂಘದ ಗೌರವ ಅಧ್ಯಕ್ಷರಾದ ಜೈರಾಮ್ ಶೆಟ್ಟಿ, ಸಲಹೆಗಾರ ರಾಜಕೀಯ ಮುಂದಾಳು ಭಾಸ್ಕರ್ ಶೆಟ್ಟಿ ಅವರು ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡಿಗರು ಸಂಘದ ಸದಸ್ಯತನ ಪಡೆಯುವಂತೆ ಕೇಳಿಕೊಂಡರು.
ಅನ್ಯಕ ಪಣ್ಣ ಮಾತ್ರ ಬಂಡ ಹಳದಿ ಕುಂಕುಮ ಕುಂಕುಮದ ಆಯ್ತಾ ಅರ್ಥ ಚೂರ ಏಪೋಡು ಇಂಚ ಬೈದಿನಿ ವಾವ್ ಏಕಾದ್ರೆ ನಮ್ಮ ಆ, ಸನಾತನ ಧರ್ಮದ ಪೊಣ್ಣುಗಳನ್ನು ಕೆಲವರು ಸಾಧಾರಣ ಬಂದು ಪಣಂದು ಪೂಜೆ ಪಂಡ ನಮ್ಮ ಜೋಗಗಳಿಗೆ ಪ್ರಾಣ ಬತ್ತಿ ಉಂಟು ಮಂಡೆ ಕಾರು ಬರ್ತದೆ ಕಾರು ಬರ್ತದೆ. ಆ ಜಾಗ ಬರ್ತದೆ ಒಂದು ಆಯ್ಲೆ ಗೊತ್ತು, ಜಾಗ ಕಾರು ಬರ್ತದೆ. ಕಾರು ಬತ್ತಿನಂತ ಉದ್ದೇಶ ಆಗಲೇ ಗೊತ್ತು ಬರ್ಬೋದು. ಕೈ ಮುಗ್ಗಿಯುವ ನಮ್ಮ ಕೈ ಮುಗ್ಗಿನಂತ ಅರ್ಥ ಅಲ್ಲ. ಐನ್ ಬಿರೆ ಒಳ್ಳೆ ನಮ್ಮ ತೋಜವ ನಮ್ಮ ದೇವರಲ್ಲಿ ಆರತಿ ಮಲ್ಪ, ಆರತಿ ದೇವ ಮಲ್ಪ, ಅಗರಬತ್ತಿ ದೇವ ಪೂರ್ವ ಪಾಡುವ ಅಂಚೆ ನಮ್ಮ ಸನಾತನ ಧರ್ಮವರು ದುಮೂರು ದಿಂಚಿ ದಿನ ಪಾತ್ರ ಮಲ್ತು ತೋಜದೇರು. ಆಯ್ತಾ ಅರ್ಥ ನಮ್ಗೆ ಬಂದು ಗೊತ್ತಿದ್ದೇವೆ. ಇಂಚಿನ ಅರ್ಥ ನಮ್ಮನ್ನು ಇಂಚಿನ ಒಂಜೊಂಜಿ ಸಂಘಟನೆದ ಒಂಜೊಂಜಿ ನೆಟ್ಟು ಬೋಡು ಒಂದೊಂದು ವಿಷಯ ನಮ್ಮ ಪಡದು ಪೋಯಂದ ಪಂಡ ದಿಂಜಿ ಉಂಟು ಅಂಡ ಪಡದು ಪೋಯಂದ ನಮ್ಮ ಸನಾತನ ಧರ್ಮದ ಬಾಳ್ಮೇಡು ಪಂಡಗ ಜೀವಮಾನಡು ಅದರ ಫ್ಯಾಮಿಲಿ ಅವಳು ಅದರ ಜೋಗುಗಳು ಒಂದು ಮಾರ್ಗ ಆಗಿ ಹೋಗೋದು. ಪಂಡ ಮೇಲೆ ಒಂದು ಪಾತ್ರ ಪಂಡ ಅಲ್ಪ ಬುದ್ಧಿ ಒಂದೇ ಬೋಡು ಆ ಪಾತ್ರ ಬಾರಿ ಪಾತ್ರ ಈ ಪಾತ್ರದಲ್ಲೇ ಪೊಣ್ಣು ಇಂಚಿನ ಪುರ ಸಂಘಟನೆ ನಂಗೆ ಸಮಾಜ ಕೊಡೋರು ಪೋಡು ಕೊಡೋರು ಪೋಡು ಅವು ಕೊಡೋಪಿನ ಮೇನ್ ಜನ ಏರು ಅವು ಪೊಂಜು ಓಲ ಪೊಂಜು ಕರೆಕ್ಟ್ ಆದ ಸಮಾಜದ ಪಾತ್ರ ಕೊಡೆಯಲ್ಲ. ವಾ ಟ್ಯಾವಡು ವಾ ಪಾತ್ರ ದಿಯೋಡು, ವಾ ಟ್ಯಾವಡು ವಾ ಮನಸ್ಸನ್ನು ಕೊಡೋಡು, ವಾ ಟ್ಯಾವಡು ವಾ ಮರ್ದನ್ ಕೊಡೋಡು ಗೊತ್ತು ಮಾಡ್ಬೇಕು ಕೊಂಡೊಂದು ಆಗ ಕೊರಿಯಂತ ಕರೆಕ್ಟ್ ಇಲ್ಲ ಒಂದು ಕರೆಕ್ಟ್ ಹೋಗುದು. ಅಂದ್ರೆ ಯಾರು ಪಂಡ ಅಕ್ಕ ವಾಲೆ ಪಾತ್ರ ಪೋಯರ ಅವ್ನು ಕರೆಕ್ಟ್ ಪಾತ್ರ ನಿಗುಲು ಪೂರ ಸಂಸ್ಥೆ ಸಮಾಜ ಸಮಾಜ ಹೋಗು ಪೋಡು ನಿಗುಲು ನಾಳೆ ನಿಗುಲು ಪೂರಾ ವಸ್ತುಲ ಸೋಷಿಯಲ್ ಮೀಡಿಯಾ ಗೂಗಲ್ ಕೊಡ್ಬೋದು ಅದನ್ನ ಸರ್ಚ್ ಮಾಡ್ತಿದ್ದು ತೂವಡು ಇಲ್ಲ ಎಂಚ ನಮ್ಮ ಕೊಡೋಡು ಮಾತೇ ಸುರುಡು ನಮ್ಮ ಇಲ್ಲ ಕರೆಕ್ಟ್ ಮಾಡ್ಕೊಂಡು ಹೋದ್ರೆ ಸಮಾಜ ಆಟೋಮೆಟಿಕ್ ಸುಧಾರಣೆ ಹೋಗ್ಬಿಡು. ಸಮಾಜ ತುಂಬ ಹೋಗುದಂತ ನಮ್ಮ ಪೂರ್ವ ಪ್ರಗತಿದ ಅಂಚು ಪೋಯ್ಬೇಕಾರೆ.
ಬಾರಿ ಒಳ್ಳೆ ಸಮಾಧಾನ ಏನಪ್ಪ ಅಂದಾಗ ನಮ್ಮ ಹೊರಜೀವನ ಒಂದು ಎರಡು ತಿಂಗಳು ದುಂಬು ನಮ್ಮ ಸಂಕಲ್ಪ ಮಾಡಿದ್ರು ಈ ಸಂಘ ಮಾತನ್ನ ಡಿಸ್ಕಸ್ ಮಾಡಿ ಸ್ಟಾರ್ಟ್ ಮಾಡ್ತ ಐಕೊಂಜಿ ಎಂಗುಲು ಅಕ್ಸೆಪ್ಟ್ ಬಂದಿದ್ದ ಏನ್ member ಏನು two sixty seven member ಎರೆಗಿಲ್ಲ ಬೆರಿತಾಕಂದ್ರೆ ಮಾತೆಲ್ಲ ಅಕಲಕಲ್ಲ ಮರ್ಜಿಡಿ ಮೆಂಬರ್ ಆಗ್ತಾರೆ. ನನಗೆ ಮಾತೆಲ್ಲ ವಿನಂತಿ ಮಾಡ್ಕೊನು ಮಾತೆಲ್ಲ ಮೆಂಬರ್ ಆದೆ. ಇದು ಇಡೀ ನಮ್ಮ ಮೂರು ಒಟ್ಟಾದ ಒಂಜಿ ಕುಟುಂಬದ ಲೆಕ್ಕ ಐಟ್ಲ ಒಂಜಿ ಪೊಂಜೋಳು ಇನಿ ಬೈದರ್ ಬಂದಾಗ ಪೊಂಜೋಳು ಏಪಲ ವಾ ಫಂಕ್ಷನ್ ಬರ್ತಲ್ಲ ಆ ಫಂಕ್ಷನ್ ಪುರ್ಲೆ ಪೊಂಜೋಳು ಅಂತ ಫಂಕ್ಷನ್ ಏಪಲ ಒಂಜಿ ಆ ಪುರ್ಲು ಬರ್ಪುಜಿ. ಇಲ್ಲಿ ನಮ್ಮ ಸನ್ಮಾನ ಅಂತ ನಮ್ಮನೆ ಬಾಲೆ ದಿನೇಶನ ಮಗಳು ಭಾಸ್ಕರನ ಮರ್ಮಗಳು ಒಂದು ಅದನ್ನ ಇಲ್ಲಾದ್ರೂ ಒಂಜಿ ಬಾರಿ ಮಲ್ಲ ಹೆಮ್ಮೆ. ಅಂಚನೆ ನಮ್ಮ ಇಡೀ ಸೈನಿಕಲ ಏನಂತ ಒಂಜಿ ನಮ್ಮ ಇಲ್ಲದ ಬಾಲೆ ಡಾಕ್ಟರ್ ಅಂಚೆ ಅಲ್ಲಿಗೆ ದೇವರ ಉತ್ತರ ಉತ್ತರ ಅಭಿನಯ ತಿಂಗಳ ಫ್ಯೂಚರ್ ಎಡ್ಡೆ. ಅಂಚನೆ ಈ ಸಂಘಗಳು ಸುರುಟಿಂಚಿ ಹೆರಿ ಕುಸುಮ ದಯೆ ಮೊದಲು ಬಾರಿ ಬೆಂದರು ಕೆಲವರು ತೊಂದರೆ ಜಯರಾಮಂಡ ಉಲ್ಲೇರಂದು ಯಾನ ಏಪಲ ಉಲ್ಲೆ ಎಂಕುಲು ಸುರು ಒಂಜಿ ಸಂಕಲ್ಪ ಬಂದಿನ ಬಂದಾಗ ಭಾಸ್ಕರನ್ನ ಬಂಡೇರು ಇದರ ಪೊಲಿಟಿಷಿಯನ್ ಬಿ ಎಂ ಸಿ ಕೆಲಸದಿಂದ ಏನಾರ ಕೆಲಸ ಯಾನ್ ಮಾಡ್ಬೋದು. ಆಗ ನಮ್ಮ ಎಮ್ ಎಲ್ ಎ ಜಗನ್ನಾಥನ ಮಗಲು ಬತ್ತಿತ್ತು ಐದು ಸದಸ್ಯವನ್ನೇ ಇದೇ ಕಡೆ ಬಂದೇರು ಯಾರು ತಿಂತಿದ್ದಲ್ಲ ಮಾತ್ರ ಹುಮ್ಮಸ್ಸು ಕೆಲಸ ಮಾಡ್ಕೊಂಡು ನಮ್ಮ ಸಂಘದ ಬಾರಿ ಇಂಪಾರ್ಟೆಂಟ್ ಮಾಡಿದ್ರೆ ಕುಂದು ಈ ಒಂಜಿ ಪೊರ್ಲುದ ಕಾರ್ಯಕ್ರಮ ಮಾಡಿ ఒక ಫಂಕ್ಷನ್ಗಳು ಬಂದೇ ಪುನು ಬಿಲ್ಲ ಸಮಾಜ ಬಿಲ್ಲ ಪುನು ಅಂಚೆ ಬೇರೆ ಬೇರೆ ಸಮಾಜ ಬೇರೆ ಬೇರೆ ನೆಟ್ಟು ನಾವು ಮಾತ್ರ ಒಟ್ಟುಲ್ಲ ದುಮ್ಮಲ ಎಡ್ಡೆ ಕೆಲಸ ಮಾಡ್ಬೋದ ಇತರಗಳು ಇತರ ಒಂದು ಬ್ಲಡ್ ಡೊನೇಷನ್ ಕೊಡ್ಪ ಎಡ್ಡೆ ಮೆತ್ತರು ತಿನ್ನೇ ಒಂದು ಬ್ಯಾಟ್ ಮೆತ್ತರು ಕೊಡುವ ಐತ ವ್ಯಾಲ್ಯೂ ಯಾಕೆ ಗೊತ್ತಾ ಬಂದಾಗ ಏನನ್ನ ಇಲ್ಲ ಸೌಕರ್ಯ ಅಂತ ಊರ ಅದ ನಾವು ನೆತ್ತರು ಮಾಡೋದು ಗೋಪ ಅಂಚನೆ ನೆಟ್ಟು ಇತ್ತಿನಗಳು ಒಂದೇ ಕೊಡಲೆ ದಾಂತಿನ ದಾನ ಕೊರಚಿ ಮೆಂಬರ್ ಆಲೆ ಮಾತೆಲ್ಲ ಒಟ್ಟಿಗೂ ಎಡ್ಡೆ ಮನಸ್ಸು ಕರ್ನಾಟಕ ಸಂಘ ಸೈನ್ಯ ದುಂಬುಕೊಳ್ಕ.
ಉಪಸ್ಥಿತರಿದ್ದ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳನ್ನು, ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದವರನ್ನು ಗೌರವಿಸಲಾಯಿತು.
ಅಧ್ಯಕ್ಷೀಯ ಭಾಷಣ ಮಾಡಿದ ಡಾಕ್ಟರ್ ಪ್ರವೀಣ್ ಭಟ್ ಅಲ್ಪ ಸಮಯದಲ್ಲಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಸಂಯೋಜಿಸಿದ ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸುತ್ತಾ, ನಾವೆಲ್ಲ ಜಾತಿ ಭೇದ ಮರೆತು ಸಂಘದ ಮೂಲಕ ಉತ್ತಮ ಕೆಲಸ ಮಾಡೋಣ ಎಂದರು.
ಹಲ್ದಿ ಕುಂಕುಮ ಕಾರ್ಯಕ್ರಮ ಎಂಕ್ ಮುರಾನಿ ಏರಿ ಸಿಕ್ಕರ ಕೊಂಡೇರು. ನಮ್ಮ ಹಲ್ದಿ ಕುಂಕುಮ ಕಾರ್ಯಕ್ರಮ ಆರು ವರ್ಷ ಕೊಂಡೇರು ಸತ್ಯನಾರಾಯಣ ಪೂಜೆ ಮಾಡ್ತಾರೆ. ದೇವಣ್ಣ ಆರಂಜಿ ಕ್ರಿಶ್ಚಿಯನ್ ಕಮ್ಯುನಿಟಿ ಸತ್ಯನಾರಾಯಣ ಪೂಜೆ ಮಾಡ್ತಾರೆ. ನಿಂಕೊಂಜಿ ವಾರಂಜಿ ಶೋಕ ದೇವಣ್ಣ ಬರೋದು ಸತ್ಯನಾರಾಯಣ ಪೂಜೆ ಮಾಡ್ತಾರೆ. ಅಂಚ ಯಾರು ಬತ್ತು ಸೀದ ಒಂದಿಲ್ಲ ಯಾರು ಪಣ ಬೊರ್ನ ಹೋಗಿ ಇತ್ತಿನಾರು ಒಳ ಸಾಂಬಾರು ಸಾರು ರಸಂ ಪೂರ ತಿಂದಿದ್ದು ಆರು ಬರುತ್ತೊಂದು ಇತ್ತಿನಾರು. ಅಂಚಾದ ಆರು ಪೂರ ಅನುಭವ ಗೊತ್ತುಂಟು. ಅಂಚಾದ ಪುನಗ ಆರು ಬತ್ತು ಸತ್ಯನಾರಾಯಣ ಪೂಜೆ ಮಾಡ್ತಾರೆ ಎಂಕ್ ಪಂಡೇರು. ಅಂಚಾದ ಸ್ಟಾರ್ಟಿಂಗ್ ದಾನಿ ಎಂಕ್ ಭಾರತರನ್ನೇ ಮಾತು ಓದು ದೇವರು ಈಗ ಈ ನಿತ್ಯಾನಂದ ವಾದರೆ ಎತ್ತೆ ನಮ್ಮ ಪ್ರೋಗ್ರಾಮ್ ಅಂತ. ಅಂಚನೆ ಈ ಒಂದು ಲೇಡೀಸ್ ಫಂಕ್ಷನ್ ಕನ್ನಡ ನಮ್ಮೊಂದು ನಮ್ಮಲ್ಲಿ ಭಜನೆ ಉಂಟು. ಹೆಚ್ಚಿನ ಮೇಲೆ ಒಂದು ಹೆಚ್ಚಿನ ಕುಂದ ಸಜ್ಜನ ಸ್ವಾಗತ ಪೂಜೆ ವೇಳೆಗೆ ಮಜ್ಜಿಗೆ ಉಲಗಿನ ಬೆಣ್ಣೆ ಅಂತ. ದಯಪನ್ನಾಗ ನಮ್ಮ ತುರ್ತುಂದ ನನ್ನ ಬೆಣ್ಣೆ ಬರ ಸಾಧ್ಯ ಸಾಧ್ಯ ಉಂಟು. ದಯಪನ್ನಾಗ ನಮ್ಮ ಒಂದು ಪುಂಜನ ಬರೋದಂಡ ಆ ಒಂದು ಬೆಣ್ಣೆದ ಲೆಕ್ಕ ಅಂಚ ಉಪಯೋಗ ಮುಖ್ಯ ಇಲ್ಲ. ಬಂದಾಗ ನಮ್ಮ ಕಿವಿಲಿ ಬೆಂಡೋಲೆ ಕೆಕ್ಕಿಲ್ಲಿ ಕರೆಯವನಿ ಉಂದುಡು ಕುಂಕುಮ ಹಚ್ಚಿ ಒಂದು ಪುಲ್ಯಗಾಂಡೆ ಬರುವರು ಬರುವರು ಪನ್ನಗ ಕಾಂಡೆ ಪುಲ್ಯಕಾಂಡೆ ಏತ್ ಆಜರ ಗಂಟೆ ಸೂರ್ಯ ಉದಯ ತುಂಬು ಆಜರ ಗಂಟೆ ಹೋಗ್ತಾನೆ ನಂಡ ಇಲ್ಲ ಒಳ್ಳೆ ಆ ಲಕ್ಷ್ಮೀ ಭಾಗ್ಯಗೆ. ಅಂಚಾದ ಪುನಗ ಎಲ್ಮಾತೆ ಬರ್ತೀನಿ ದರಿದ್ರ ಬರ್ತೀನಿ. ಅಂಚಾದ ಪುನಗ ಆ ಒಂದು ಪೊಂಜಿನಗಳ ಕ್ವಾಲಿಟಿ ಐಟ್ ನಮ್ಮ ಕೊಂಡು. ಅಂಚಾದ ಪುನಗ ಇನ್ನಿತ ಶುಭ ಶ್ರೀಮನ್ನಾರಾಯಣ ದೇವರ ಪೂಜೆಯ ನೆಟ್ಟು ಇನ್ನಿತ ಮಾತೆಲ್ಲ ಮುತ್ತೈದೆ ಸೇರಲು ಹಲ್ದಿ ಕುಂಕುಮ ಕಾರ್ಯಕ್ರಮ ಮಲ್ಪನ್ ತನಕ ಮಾಡ್ಕೊಂಡ. ಅಂಚೆನೆ ನಾವು ದುಂಬುಗಳು ಎಂಚಿನ ಪ್ರೋಗ್ರಾಮ್ ಅವರು ನಾವು ದುಂಬುಗಳು ಎಂಚಿನ ಪ್ರೋಗ್ರಾಮ್ ಅಂತ ನಮ್ಗೆ ಮಾತ್ರ ಯಶಸ್ವಿ ಆಗ ಸಾಧ್ಯ ಉಂಟು. ಅಂಚೆನೆ ಬಂದಾಗ ಎರ್ಮುತ್ತ ಅದ್ಭುತ ಮೆಂಬರ್ ಆಗ್ತೇವೆ ನನಗ್ಲ ಮೆಂಬರ್ ಅವರು ಐನೊಂಜಿ ಲೋಕಲ್ ನಮ್ಮ ಎಟ್ಟೆ ಕರ್ನಾಟಕ ಸಂಘ ಅಂಚೆನೆ ಹರಿ ಸುಕ್ಕೀರ ಎಟ್ಟೆ ಬೆಂತೇರು ಅಂಚೆ ನಮ್ಮ ಸದನ ಆರು ಎಟ್ಟೆ ಬೆಂತೇರು ಅಂಚೆ ದಯಾನಂದ್ ಉಮೇಶನ್ನೇ ಕೆಲವು ಜನ ಹೋಗು ಬೆಂತೇರು ನಮ್ಮ ಸುಮ್ಮ ಕೊಳ್ಳೇರು ಆರು ಎಟ್ಟೆ ಬೆಂತೇರು. ಅಂಚೆ ನಮ್ಮ ದುಂಬುಗಳ ಇಂಚಿನ ಪ್ರೋಗ್ರಾಮ್ ಮಾಡಿಕೊಳ್ಳು ನೆಟ್ಟಿ ಏಲ್ಲ ಜಾತಿ ಭೇದ ಮತ ದಾಂತೆ ಮಾಡ್ತಾನೆ ಪತ್ತ ಪೆಟ್ಟು ಒಬ್ರು ಒಂಜೊಬ್ಬರು ಹೋಲಿಕೆ ಮತ್ತೊಂದು ನಮ್ಮ ಬದುಕು ನಂಚಿನ ಕೆಲಸ ಮಾಡ್ತೋರು. ಏಲ್ಲ ಜಾತಿ ಧರ್ಮ ಭಾಗ್ಯ ಈ ಜಾಗಕ್ಕೆ ನಾನು ತುಂಬುಗಳು ಎಟ್ಟ ಕೆಲಸ ಮಾಡ್ಕೊಂಡು ಯೋಗ್ಯ ಭಾಗ್ಯ. ನಮ್ಮ ದಾಲ ದಾಲ ಕಡಿಮೆ ಇತ್ತು ನೆಟ್ಟೆ ಮಾತ್ರ ನಮಗೆ ಡಾಕ್ಟರ್ ಉಳ್ಳೇರು, ಭಟ್ರು ಉಳ್ಳೇರು, ನಮ್ಮ ರಾಜಕೀಯ ನೇತೃ ಉಳ್ಳೇರು. ನಮ್ಮ ಮೇಲ್ಮೇಲೆ ನಮ್ಮ ಹೋಗ್ನ ಅವರ ಅವರ ಫ್ಯೂಚರ್ ಅವ್ರು ಬಂದಾಗ ನೀವು ಯಂಗ್ಸ್ಟರ್ ಬರ್ತಿಲ್ಲ ನಾನು ಬಾರಿ ಬೋರ್ ನಾನು ಅಂಚನೆ ಮಾಡ್ತೇನೆ. ದೇವರ ದುಂಬು ಸಿಟಿ ಡಾಕ್ಟರ್ ನನ್ನ ಹೆಂಗ್ ಇಷ್ಟ ನಾವು ದುಂಬುಲ ದಾನ ನಂಗೆ ಏಲ ಕಮಿಟಿಯರು ಅಂಚೆ ನಾನು ದುಂಬುಗಳ ಅಂಚೆನೆ ಯೋಗ್ಯವಾಗಿ ನಂಗೆ ಕಲ್ತವರು ಆ ಸತ್ಯನಾರಾಯಣ ದೇವರು ನಾ ಪೂಜೆ ಅಂತ ಸಂಪೂರ್ಣ ಪುಣ್ಯಫಲವನ್ನು ನಿಖಲ ಸತ್ಯನಾರಾಯಣ ಪೂಜೆ ಮಾಡ್ತಾರೆ. ಯೋಗ್ಯ ಆಯ್ತು ನಂತರ ಈ ಜಾಗಕ್ಕೆ ಪ್ರಸಾದ ಸ್ವೀಕಾರ ಮಾಡ್ತಾರೆ. ನಿಖಲ ಆಶೀರ್ವಾದ ಆ ಪುಷ್ಪ ಪಟ್ಟು ನಿಂಚೆ ನಿಖಲ ಇಲ್ಲಿ ಭಾಗ್ಯ ಅವರು ನಿಖಲ ಸೌಭಾಗ್ಯ ಅವರು ಪಡೆದು ಆ ಸತ್ಯನಾರಾಯಣ ಸ್ವಾಮಿನ, ಲಕ್ಷ್ಮೀ ದೇವರ ಸ್ವಾಮಿನ, ನಿಖಲ ಮಾತ ದೇವರ ಅನುಗ್ರಹ ಇನಿತ ಸ್ತ್ರೀ ಕರ್ನಾಟಕ ಸಂಘ ಈ ಮಲ್ಪನ ಯೋಗ್ಯವಾಗಿ ನಿಖಲ ಮಾತ್ರೆಗೆ ಇಲ್ಲಿ ಬೆಳಗಾವಿ ಬಂದಿದೆ. ಯಾವ ರಟ್ಟು ಪಾತ್ರ ಉಂಟವೆ. ಜೈ ಜೈ ಮಹಾರಾಷ್ಟ್ರ, ಜೈ ಕರ್ನಾಟಕ.
ಸಂಘದ ಉಪಾಧ್ಯಕ್ಷ ದಿನೇಶ್ ಶೆಟ್ಟಿ, ಗೌರವ ಕೋಶಾಧಿಕಾರಿ ಸುರೇಶ್ ಶೆಟ್ಟಿ, ಮಹಿಳಾ ವಿಭಾಗದ ಅಧ್ಯಕ್ಷೆ ತೇಜಾಕ್ಷಿ ಎಸ್ ಶೆಟ್ಟಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಮಾಲಾ ಮಾಧವ್ ಮೇಸ್ತಾ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ಚಂದ್ರಿಕಾ ಶೆಟ್ಟಿ, ಮೌಲಿ ಸಿಕ್ವೇರ ಅತಿಥಿಗಳ ಪರಿಚಯ ಮಾಡಿದರು. ಸಂಘದ ಸಂಸ್ಥಾಪಕ ಹ್ಯಾರಿ ಸಿಕ್ವೇರ ಕೊನೆಗೆ ವಂದಿಸಿದರು. ಪ್ರಾರಂಭದಲ್ಲಿ ಉಷಾ ಶೆಟ್ಟಿ ಪ್ರಾರ್ಥಿಸಿದರು. ಸಂಘದ ಉಪಾಧ್ಯಕ್ಷರುಗಳಾದ Satish R Shetty, Sadashiv R N Shetty, Sadanand Shetty Kamani, ಸ್ಥಾಪಕ ಹ್ಯಾರಿ ಸಿಕ್ವೇರ, ಜತೆ ಕಾರ್ಯದರ್ಶಿಗಳಾದ ದಯಾನಂದ್ ಬಿ ಮೂಲ್ಯ, ಜಯಶೀಲ್ ಮೂಲ್ಯ, ನವೀನ್ ಪೂಜಾರಿ, ಉಮೇಶ್ ಶೆಟ್ಟಿ ಕುಕ್ಕುಂದೂರು, ಜತೆ ಕೋಶಾಧಿಕಾರಿ ಚಂದ್ರಿಕಾ ಶೆಟ್ಟಿ, ಚಂದ್ರ ದೇವಡಿಗ, ಶೋಭಾ ಶೆಟ್ಟಿ, ತ್ರಿವೇಣಿ ಶೆಟ್ಟಿ ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸಿದರು. ಬಳಿಕ ಸೇರಿದ್ದ ಮಹಿಳೆಯರು ಪರಸ್ಪರ ಕುಂಕುಮ ಹಚ್ಚುತ್ತಾ ಶುಭ ಕೋರಿದರು.
ಕೊನೆಯಲ್ಲಿ ಲಕ್ಷ್ಮೀ ಕ್ಯಾಟರರ್ಸ್ನ ಸತೀಶ್ ಆರ್ ಶೆಟ್ಟಿ ಅವರ ಸಂಯೋಜನೆಯಲ್ಲಿ ಶುಚಿ ರುಚಿಯಾದ ಪ್ರೀತಿ ಭೋಜನದ ವ್ಯವಸ್ಥೆ ಮಾಡಲಾಗಿತ್ತು. ಧಾರಾವಿ, ಚುನ್ನಾಭಟ್ಟಿ, ಕೋಳಿವಾಡ, ಕುರ್ಲಾ, ಮಹಿಂ, ಬಾಂದ್ರಾ, ದಾದರ್, ವಡಾಲಾ ಪರಿಸರದ ತುಳು ಕನ್ನಡಿಗ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಳೆದ ವರ್ಷ ಅಕ್ಟೋಬರ್ ಹದಿನೈದರಂದು ಉದ್ಘಾಟನೆಗೊಂಡ ಕರ್ನಾಟಕ ಸಂಘ ಸಾಯನ್ ನಾಲ್ಕು ತಿಂಗಳ ಬಳಿಕ ಆಯೋಜಿಸಿದ ಹಳದಿ ಕುಂಕುಮ ಕಾರ್ಯಕ್ರಮ ನಿರೀಕ್ಷೆಗೂ ಮೀರಿ ಯಶಸ್ಸು ಗಳಿಸಿದ್ದು, ಪದಾಧಿಕಾರಿಗಳ, ಸದಸ್ಯರ, ಮಹಿಳಾ ಸದಸ್ಯರ ಪರಿಶ್ರಮ, ಸಹಕಾರ ಅಭಿನಂದನೀಯ. ಪರಿಸರದ ತುಳು ಕನ್ನಡಿಗರ ಐಕ್ಯತೆ ಮತ್ತು ಏಳಿಗೆಗಾಗಿ ಸ್ಥಾಪಿತವಾದ ಕರ್ನಾಟಕ ಸಂಘ ಸಾಯನ್ ಮುಂದಕ್ಕೂ ನಿರಂತರ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾ ಮುಂದಡಿ ಇಡುತ್ತಾ ಬಲಿಷ್ಠವಾಗಿ ಬೆಳೆಯಲಿ. ವಾಣಿ ಪ್ರಸಾದ್, Mumbai News.